MOODALAKIRANA ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಇಶ್ಯೂನೇ ಪೆಂಡಿಂಗ್ ಇರೋದು ಸರ್. ಕೆಲವ್ರದ್ದು N P C I seeding issue ಇದೆ, ಆಮೇಲೆ ಕೆಲವ್ರದ್ದು ಆಧಾರ್ ಮಿಸ್ ಮ್ಯಾಚ್ ಇದೆ, ಅಂಥವ್ರದ್ದು ಇಶ್ಯೂ ಪೆಂಡಿಂಗ್ ಆಗ್ತಾ ಇದೆ.
ಹಾಂ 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 ಮಿಕ್ಕಿದವ್ರಿಗೆಲ್ಲ ನಾರ್ಮಲ್ ಆಗಿ ಏನು
ಮಿಕ್ಕಿದವ್ರಿಗೆಲ್ಲನೂ ಪೇಮೆಂಟ್ ಆಗಿದೆ ಸರ್. ಆಮೇಲೆ ಫಸ್ಟ್ ಬಿಲ್ ಸಬ್ಮಿಟ್ ಮಾಡಿರ್ತಾರೆ, ಅವ್ರಿಗೆ ಪೇಮೆಂಟ್ ಆಗಿದೆ. ಇನ್ನು ಸೆಕೆಂಡ್ ಬಿಲ್ ಸಬ್ಮಿಟ್ ಮಾಡಿದಾಗ ಅವ್ರದ್ದು ಪೇಮೆಂಟ್ ಆಗಿಲ್ಲ, ಸೆಕೆಂಡ್ ಬಿಲ್ ಅದೊಂದು ಪೇಮೆಂಟ್ ಆಗಿಲ್ಲ.
ಅಲ್ಲ, ಅವ್ರು ಎಲ್ಲ ಕರೆಕ್ಟ್ ಆಗಿದ್ರು ಆಗಿಲ್ಲ.
ಹಾಂ ಹಾಂ ಇನ್ನೂ ಆಗಿಲ್ಲ ಅದು ಅದು ಬರುತ್ತೆ, ಇದು ಅವ್ರಿಗೆ ಟೈಮ್ ತಗೊಳತ್ತಂತೆ ಒಂದು ಪೇಮೆಂಟ್.
ಹಾಂ, ಒಂದು ನಿಮಿಷ ಮೇಡಮ್, ಒಂದು ಮಾಡ್ಕೊ. ಎಸ್ ವೀಕ್ಷಕರೇ, ಏನು ನಮ್ಮ ಮುಳಬಾಗಿಲು ತಾಲೂಕಿನ ರೈತರಿಂದ ಸರ್ಕಾರ ಪಡೆದಂತಹ ಮಾವಿನ ಸಂಬಂಧಪಟ್ಟಂತೆ ನಾವು ಈಗ ಎ ಪಿ ಎಂ ಸಿಯ ಮಾರುಕಟ್ಟೆಯ ಮೇಡಮ್ ಕಾರ್ಯದರ್ಶಿ ಅಧಿಕಾರಿಗಳಾದಂತಹ ಕಾರ್ಯದರ್ಶಿ ಹಂಸಕಲಾ ಅವರ ಜೊತೆಯಲ್ಲಿದ್ದೀವಿ. ಏನು ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ ಅಂತ ನಾವು ಬಂದ್ವಿ. ರೈತರಿಗೆ ಏನು ಹೇಳ್ತಾರೆ, ಯಾವ ರೀತಿ ಮಾವಿಗೆ ಬೆಲೆ ಯಾವ ರೀತಿ ಸರ್ಕಾರದಿಂದ ಬಿಡುಗಡೆ ಆಗಿಲ್ಲ, ಇದಕ್ಕೆಲ್ಲ ಕಾರಣಗಳು ಏನು ಅಂತ ನಾವು ಈಗ ಹಂಸಕಲೆಯಿಂದ ಪಡೆಯೋಣ. ಮೇಡಮ್, ಈಗ ತಾಲೂಕಿನಾದ್ಯಂತ ಎರಡ್ ಸಾವಿರದ ಇಪ್ಪತ್ತೈದು ಸರ್ಕಾರ ಮಾವಿನ ಬೆಲೆ ಬೆಂಬಲ ಬೆಲೆ ಘೋಷಿಸಿ ಎ ಪಿ ಎಂ ಸಿಯನ್ನ ತಗೊಂತು. ಆದರೆ ರೈತರು ಹೇಳೋ ಪ್ರಕಾರ ನಮಗೆ ಕೆಲವು ಸುಮಾರು ರೈತರು ನಮಗೆ ಸುಮಾರು ಫೋನ್ಗಳು ಮಾಡಿ ನಮಗೆ ಕ ಸರ್ಕಾರಕ್ಕೆ ನಾವು ಬೆಂಬಲ ಬೆಲೆ ಕೊಡ್ತೇವೆ ಅಂತ ಕೊಟ್ಟವು, ಆದರೆ ನಮಗೆ ಹಣ ತಲುಪಿಲ್ಲ ಅಂತ ಒಂದು ಸುಮಾರು ಜನ ರೈತರು ನಮಗೆ ಕಾಲ್ ಮಾಡಿದ್ರು.
ಹೌದು ಸರ್.
ಏನ್ ಮೇಡಮ್ ಇದರ ಒಂದು ಸಂಪೂರ್ಣ ಮಾಹಿತಿ ರೈತರಿಗೆ ಬೇಕಾಗಿದೆ, ಇಲ್ಲಿನ ಇದಕ್ಕೆ ಬೇಕಾ? ಯಾಕಂದ್ರೆ ಅತಿ ಹೆಚ್ಚು ಮಾವು ಮತ್ತೆ ಟೊಮೊಟೊ ಬೆಳೆಯುವಂತಹ ತಾಲೂಕಾಗಿರೋದ್ರಿಂದ ಮಾವಿಗೆ ಹೆಚ್ಚು ಆದ್ಯತೆ, ಟೊಮೊಟೊಗೆ ಹೆಚ್ಚು ಆದ್ಯತೆ ಕೊಡ್ತಾರೆ.
ಇದು ಅಮೌಂಟು ಎಷ್ಟೆಷ್ಟು ಅಂತ. ಹಾಂ, ಓಕೆ ಮಂಜೂರೇ ಮಂಜೂರೇ
ಹಂಸಕಲಾ ಮೇಡಮ್ ಅವ್ರನ್ನ ಕೇಳಿದಾಗ ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ನಮ್ಮ MOODALAKIRANA ಸುದ್ದಿವಾಹಿನಿಗೆ ತಿಳಿಸ್ಕೊಡ್ತಾ ಇದ್ದಾರೆ. ಮೇಡಮ್, ಏನು ಈ ಇಶ್ಯೂಸು ರೇಸ್ ಆಗಿದೆ ರೈತರಿಂದ ಎರಡು ಸಾವಿರದ ಇಪ್ಪತ್ತೈದು? ಏನು ಸರ್ಕಾರ ಮತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಎರಡೂ ಕೂಡ ಜಂಟಿಯಾಗಿ ರೈತರ ಹತ್ರ ಇದು ತಗೊಂತು. ಆದರೆ ರೈತರಿಗೆ ಇನ್ನೂ ಆ ಹಣವನ್ನು, ಬೆಂಬಲ ನೀವೇನು ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಖರೀದಿಸಿದ್ರು ಹಣ ತಲುಪಿಲ್ಲ ಅಂತ ಏನು ಹೇಳ್ತೀವಿ? ಇದಕ್ಕೆ ಏನು ಹೇಳ್ತೀರ ತಾವು?
ಎಲ್ರಿಗೂ ನಮಸ್ಕಾರ. ಸರ್, ಇಲ್ಲಿ ಏನಾಗಿದೆ, ಇಲ್ಲಿ ರೈತರಿಗೆ ಪಿ ಡಿ ಪಿ ಎಸ್ ಯೋಜನೆಯಡಿ ಇಪ್ಪತ್ತೈದರಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಎರಡು ಸಾವಿರದ ಇನ್ನೂರ ನಲವತ್ತೇಳು ರೈತರ ನೋಂದಣಿಯಾಗಿತ್ತು ಸರ್. ಇದು ಸುಮಾರು ಅದಕ್ಕೆ ತಗುಲುವ ಇದು ಸರ್ಕಾರದಿಂದ ಅಲ್ಲ ಮಾ ಪೇಮೆಂಟ್ ಆಗಬೇಕಾಗಿದ್ದಿದ್ದು.
ಎರಡು ಸಾವಿರದ ಇನ್ನೂರ ನಲವತ್ತೇಳು ರೈತರು ನಿಮ್ಮ ಬೆಂಬಲ ಬೆಲೆಗೆ ನೋಂದಣಿಯಾಗಿದ್ದಾರೆ.
ಹೌದು, ನೋಂದಣಿಯಾಗಿರೋದು ನೋಂದಣಿಯಾಗಿರೋದು
ಈ ನೋಂದಣಿಯಲ್ಲಿ ಎಷ್ಟು ಜ ರೈತರಿಗೆ ಪೇಮೆಂಟ್ ಆಗಿದೆ, ಎಷ್ಟು ಜನರಿಗೆ ಬಾಕಿ ಇದೆ, ಉಳಿದ ಬಾಕಿ ಯಾತಕ್ಕಾಗಿ ಅವರಿಗೆ ತಡ ತಡೆ ಆಗ್ತಿದೆ?
ಈಗ ಆಲ್ರೆಡಿ ಎರಡು ಸಾವಿರದ ಎಂಬತ್ತೆಂಟು ಜನಕ್ಕೆ
ಓಕೆ, ಆಗಿದೆ.
ಹಣ ಜಮಾ ಆಗಿರುತ್ತದೆ ಸರ್, ಹಣ ಜಮಾ ಆಗಿದೆ.
ಹಾಂ,
ಇನ್ನು ಬಾಕಿ ಉಳಿಯೋದಕ್ಕೆ ಕಾರಣಗಳು Aadhaar not seeded with bank ಅಂತ ಕಾರಣ ಬರ್ತಾ ಇದೆ. ಅಂಥ ಪ್ರಕರಣಗಳು ಹದಿನೇಳು ಇದ್ದಾವೆ.
ಅಂದರೆ ಅದಕ್ಕೆ ಏನು ಕಾರಣ? ಏನು
ಅದಕ್ಕೆ ಕಾರಣ ಏನು ಅಂದರೆ ರೈತರು ಬ್ಯಾಂಕ್ ತಮ್ಮ ಖಾತೆಗೆ ಅವರು ಎಫ್ ಐ ಡಿಯನ್ನು ಇದು ಮಾಡ್ಕೋಬೇಕು, ಸೀಡ್ ಮಾಡ್ಕೋಬೇಕು.
ಬ್ಯಾಂಕ್ ಖಾತೆ ಸರಿಯಾಗಿ ಆಧಾರ್ ಕಾರ್ಡ್ ಆಗಲಿ ನೋಂದಣಿ ಮಾಡಿಲ್ಲ. ಹಾಂ ಹಾಂ
ಅಂಥ ಪ್ರಕರಣಗಳು ಹದಿನೇಳು ಇದ್ದಾವೆ. ಅದನ್ನು ತೋಟಗಾರಿಕೆ ಇಲಾಖೆಯವರು ಕ್ರಮ ವಹಿಸ್ತಾ ಇದ್ದಾರೆ. ಅದನ್ನು ಆಲ್ರೆಡಿ ಅವರು ಎಲ್ಲರಿಗೂ ಪತ್ರ ಮುಖೇನ ವ್ಯವಹರಿಸಿದ್ದಾರೆ.
ಓಕೆ.
ಅವು ಅದು ರೈತರೇ ಹೋಗಿ ಮಾಡಬೇಕಾದಂಥ ಕೆಲಸ ಸರ್.
ಹ್ಞೂ ಹ್ಞೂ
ಹಾಗಾಗಿ ಅದು ರೈತರೇ ಮಾಡಬೇಕು. ಆಮೇಲೆ ಬೆನಿಫಿಷಿಯರಿ ಆಲ್ರೆಡಿ ಎಕ್ಸಿಸ್ಟ್ ಅಂದರೆ ಫಸ್ಟ್ ಬಿಲ್ ಒಂದು ಸರ್ತಿ ಬಂದು ಬಿಲ್ ಹಾಕಿ ನಮ್ಮ ಹತ್ರ ನೋಂದಣಿ ಮಾಡಿಸ್ಕೊಂಡು ಇಲ್ಲಿ ರಿಜಿಸ್ಟರ್ ಮಾಡ್ಕೊಂಬಿಟ್ಟಿರ್ತಾರೆ. ಅಂಥದ್ದು ಫಸ್ಟ್ ಟೈಮು ಪ್ರೊಸೆಸ್ ಆಗಿದೆ. ಸೆಕೆಂಡ್ ಟೈಮು ಈಗ ಇನ್ನೂ ಒಂದು ಸರ್ತಿ ಫಸಲನ್ನು ತಂದು ಮಾರಾಟ ಮಾಡಿ ಇನ್ನೂ ಒಂದು ಸರ್ತಿ ಬಿಲ್ ಸಬ್ಮಿಟ್ ಆಗಿರೋದು ಅದು ಪ್ರೊಸೆಸ್ ಆಗಿಲ್ಲ ಇನ್ನು.
ಅದೆಷ್ಟು ಜನ ಇದ್ದಾರೆ ಮೇಡಮ್ ಟೋಟಲ್?
ಅದೊಂದು ಸುಮಾರು ನೂರ ನಲವತ್ತೊಂದು ಜನ ಇದ್ದಾರೆ ಸರ್. ಅದು ಸೆಕೆಂಡ್ ಟೈಮ್ ಪ್ರೊಸೆಸ್ ಆಗಿರೋದು.
ನೂರ ನಲವತ್ತು ಅಂದರೆ ಸೆಕೆಂಡ್ ಟೈಮ್ ಬಂದು ಪ್ರೊಸೆಸಿಂಗ್ ಮಾಡಿರೋ ಪ್ರೊಸೆಸ್ ಆಗಿರೋದು.
ಹಾಂ, ಅದು ಸ್ವಲ್ಪ ಕಾಲಾವಕಾಶ ತಗೊಳತ್ತಂತೆ ಸರ್ ಸಾಫ್ಟ್ವೇರಲ್ಲಿ.
ಹಾಂ ಹಾಂ ಅಂದರೆ ಇದು ಏನು ಎರಡು ಈಗ ಅದು ಏನು ಅವರ ವಿವಿಧ ತಳಿಗಳಿರುತ್ತೆ, ಆ ತಳಿಗಳು ಒಂದು ತಳಿ ಆಗಿದ್ಮೇಲೆ ನೆಕ್ಸ್ಟ್ ತಳಿನ ಲಾಸ್ಟ್ ತಳಿನ ಮಾಡಿರುವಂಥದ್ದು ಬರೋದ.
ಅಲ್ಲ, ತಳಿ ವೈಸ್ ಬರಲ್ಲ ಇಲ್ಲಿ.
ಹಾಂ
ಈಗ ಹಾರ್ವೆಸ್ಟ್ ಹಾರ್ವೆಸ್ಟಿಂಗ್ ಒನ್ ಟೈಮಿಗೆ ಯಾವುದು ಅವ್ರಿಗೆ ಎಲಿಜಿಬಲ್ ಇರುತ್ತೆ ಕ್ವಾಲಿಟಿಯಾಗಿ ಅದನ್ನು ಕಿತ್ಕೊಂಬಂದು ಮಾರಿರ್ತಾರೆ.
ಹ್ಞೂ ಓಕೆ,
ಇನ್ನು ಸ್ವಲ್ಪ ಬಲ್ತಿರೋದು ಇನ್ನು ಈಗ ಒಂದು ವಾರ ಹದಿನೈದು ದಿನದಲ್ಲಿ ಇನ್ನೊಂದು ನೆಕ್ಸ್ಟು ತಂದಿರ್ತಾರೆ.
ತಂದಿರ್ತಾರೆ. ಹಾಂ
ಅಂಥ ಕೇಸ್ಗಳು ನೂರ ನಲವತ್ತೊಂದು ಇದ್ದಾವೆ.
ನೂ ಹಾಂ ಹಾಂ
ಈಗ ಎರಡನೇ ಸತಿ ಅವರು ತಂದು ಹಾಕಿದ್ದು ಬಿಲ್ಗಳ ಪ್ರಕರಣದಲ್ಲಿ ಅವ್ರಿಗೆ ಪೇಮೆಂಟ್ ಆಗಿಲ್ಲದೆ ಇರೋವಂಥದ್ದು. ಈ ಸಾಫ್ಟ್ವೇರಲ್ಲಿ ಕಾಲಾವಕಾಶ ತಗೊಳುತ್ತೆ ಪೇಮೆಂಟಿಗೆ, ಇಷ್ಟು ದಿನವೇ ಆಗಬೇಕು ಒಂದು ಪೇಮೆಂಟ್ ಆದಮೇಲೆ ಒಂದು ಎಫ್ ಐ ಡಿಗೆ ಈ ಕಾಲಾವಕಾಶ ಮುಗಿದ ಮೇಲೆ
ಹ್ಞೂ ಹ್ಞೂ
ನೆಕ್ಸ್ಟ್ ಪೇಮೆಂಟ್ ಆಗೋದು ಡಿಲೇ ಆಗ್ತಾ ಇದೆ ಸರ್. ಅದು
ಮೇಡಮ್, ಎಷ್ಟು ಅಮೌಂಟು ತಾಲೂಕಿಗೆ ಬಂದಿದೆ ಮೇಡಮ್ ಈಗ ರೈತರಿಗೆ? ಇನ್ನು ಎರಡು ಸಾವಿರದ ಇನ್ನೂರ ನಲವತ್ತೇಳರಲ್ಲಿ ಎಷ್ಟು ಟನ್ಗಳು ಬಂದಿರೋದು?
ಈಗ ರೈತರಿಗೆ ಆರು ಕಾ ಆರು ಕೋಟಿ ನಲವತ್ತು ಸುಮಾರು ಆರು ಕೋಟಿ ನಲವತ್ತೇಳು ಲಕ್ಷ ಈಗ ಆಲ್ರೆಡಿ ಪೇಮೆಂಟ್ ಆಗಿದೆ ಸರ್.
ಆರು ಕೋಟಿ ನಲವತ್ತೇಳು ಲಕ್ಷ.
ಆರು ಕೋಟಿ ನಲವತ್ತೇಳು ಲಕ್ಷ ಈಗ ಆಲ್ರೆಡಿ ಪೇಮೆಂಟ್ ಆಗಿದೆ.
ಓಕೆ, ಹಾಂ, ಈಗ ಬಾಕಿ ಉಳಿದಿರೋದು ಎಷ್ಟು ಮೇಡಮ್ ನಿಮ್ಮ ಪ್ರಕಾರ
ನಮ್ಮ ಪ್ರಕಾರ ಇನ್ನು ಅಂದಾಜು ಹದಿನೈದು ಲಕ್ಷ ನಲವತ್ತಾರು ಸಾವಿರ ಬರಬೇಕಾಗುತ್ತೆ ಸರ್ ರೈತರಿಗೆ.
ರೈತರಿಗೆ? ಅಷ್ಟು ಮಾತ್ರ ಅಷ್ಟು ಮಾತ್ರ ಈ ಸೆಕೆಂಡ್ ಟೈಮ್ ಆಗಿರೋದು ತಾಲೂಕು.
ಅಷ್ಟು ಮಾತ್ರ ಸರ್, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಮಾತ್ರ.
ಹಾಂ, ಹದಿನೈದು ಲಕ್ಷ ಮಾತ್ರ ಬಾಕಿ ಇದೆ, ಮಿಕ್ಕಿದೆಲ್ಲ ಅದು ಪೇಮೆಂಟ್ ಆಗಿದೆ.
ಹಾಂ ಹೌದು, ಮಿಕ್ಕಿದ್ದೆಲ್ಲ ಪೇಮೆಂಟ್ ಆಗಿದೆ, ಪೇಮೆಂಟ್ ಪ್ರೊಸೆಸ್ ಆಗಿದೆ.
ಇದು ಈ ಈ ಒಂದು ಹದಿನೈದು ಲಕ್ಷಕ್ಕೆ ರೈತರಿಗೆ ನಿಮಗೆ ಅಲ್ಲಿ ಮೈನಸ್ ಇರೋದು ಏನು ಮೇಡಮ್ ರೈತರಿಂದ? ಅದೇ ನೀವು ಖಾತೆ ಹೇಳಿದ್ರಿ, ತೋಟಗಾರಿಕೆ ಇಲಾಖೆ ಅವ್ರ ಖಾತೆ ಜಮಾ ಮಾಡಬೇಕು ಮಾಡ್ತಾ ಇದ್ದಾರೆ ಅಂತ ಹೇಳ್ಬೇಕು.
ಅದು ಕ್ರಮ ವಹಿಸ್ತಾ ಇದ್ದಾರೆ. ಆಮೇಲೆ ಆಧಾರ್ ನೇಮ್ ಮಿಸ್ ಮ್ಯಾಚ್ ಅಂತ ಪ್ರಕ ಕೆಲವು ಪ್ರಕರಣಗಳಿದ್ದಾವೆ.
ಓಕೆ, ಹ್ಞೂ. ಈಗ ಒಂದು ಟನ್ನಿಗೆ ಎಷ್ಟು ಮೇಡಮ್ ಸರ್ಕಾರದಿಂದ ಬಂದಿರುವಂಥದ್ದು? ಕೇಂದ್ರ ಸರ್ಕಾರದೆಷ್ಟು, ರಾಜ್ಯ ಸರ್ಕಾರದೆಷ್ಟು?
ನಾಲ್ಕು ರೂಪಾಯಿ ಕೆ ಜಿ ಹಂಗೆ ಸರ್ ಡಿಫ್ರೆನ್ಸ್ ರೇಟು.
ನಾಲ್ಕು ರೂಪಾಯಿ ಕೆ ಜಿ. ಹಾಂ ಹಾಂ ಓಕೆ. ಹಾಂ ಹಾಂ. ಇದರಲ್ಲಿ
ಅವರು ಮೇ ಎಮ್ ಎಸ್ ಪಿ ನಿಗದಿಯಾಗಿದ್ದು ಸಾವಿರದ ಆರುನೂರ ಹದಿನಾರು ಕ್ವಿಂಟಾಲಿಗೆ, ಡಿಫ್ರೆನ್ಸ್ ರೇಟು ನಾಲ್ಕು ರೂಪಾಯಿ ಹಂಗೆ ಕೊಡ್ತಾ ಇರೋದು ಪ್ರತಿ ಕೆ ಜಿ ಲೆಕ್ಕದಲ್ಲಿ.
ಹ್ಞೂ ಹ್ಞೂ ಯಾವ ಯಾವುದೇ ತಳಿ ಇರ್ಬೋದು, ತೋತಾಪುರಿ ಮಾತ್ರ.
ತೋತಾಪುರಿ ತೋತಾಪುರಿಗೆ ಮಾತ್ರ
ಹಾಂ, ಈ ನೀಲಮ್ಮು ಇಂಥದ್ದು ಯಾವುದೂ ಇಲ್ಲ, ಬೇರೆ ಬೇರೆ ಇದೆ.
ಈಗ. ಬಟ್ ನಾವು ಏನು ಮಾಡಿದ್ದೀವಿ, ಎಲ್ಲಾನು ತೋತಾಪುರಿ ಇದರಲ್ಲೇ ಹಾಕ್ಕೊಂಡಿದ್ದೀವಿ.
ತೋತಾಪುರಿ ಲೆಕ್ಕದಲ್ಲೇ ಕನ್ಸಲ್ಟ್ ಮಾಡಿದ್ದೀರಿ.
ಹೌದು.
ಓಕೆ, ಇದು ಮೋಸ್ಟ್ಲಿ ಯಾವಾಗ ಬರ್ಬೋದು ಮೇಡಮ್? ಇನ್ನು
ಇನ್ನೊಂದು ಅದು ನಾವು ಹೇಳೋಕ್ಕಾಗಲ್ಲ ಸರ್, ಅದು ಟೆಕ್ನಿಕಲ್ ಇಶ್ಯೂ ಇರೋದ್ರಿಂದ ಈಗ ರೈತರೇ ಹೋಗಿ ಕೆಲವು ಪ್ರಕರಣಗಳನ್ನು ಅವರೇ ಸಾಲ್ವ್ ಮಾಡಬೇಕು.
ಹಾಂ ಹಾಂ
ಅವರು ನೇರವಾಗಿ ಹೋಗಿ ಬ್ಯಾಂಕ್ ಅಲ್ಲಿ ಇದು ಮಾಡ್ಕೊಂಡ್ರೆ ಬೇಗ ಕ್ಲಿಯರ್ ಆಗ್ತವೆ. ಇದು ಬೆನಿಫಿಷಿಯರಿ ಆಲ್ರೆಡಿ ಎಕ್ಸಿಸ್ಟ್ ಒಂದು ಪ್ರಕರಣ ಮಾತ್ರ ಇನ್ನೊಂದು ಹದಿನೈದು ದಿನದಲ್ಲಿ ಕ್ಲಿಯರ್ ಆಗ್ಬೋದು ಅಂತ ನಾವು ಅಂದಾಜಿಸಿದ್ದೀವಿ.
ಅಂದಾಜು ಮಾಡ್ತೀವಿ. ಇದರಲ್ಲಿ ಯಾವುದೇ ರೀತಿಯಾದಂಥ ಬೇರೆ ರೀತಿ ಇನ್ನು ಎಷ್ಟು ಅಂದರೆ ಎರಡು ಸಾವಿರದ ಟೋಟಲ್ ಆಗಿ ಎರಡು ಸಾವಿರದ ಇನ್ನೂರ ನಲವತ್ತೇಳು ರೈತರ ಪೈಕಿ ಏನು ನೋಂದಣಿ ಆಗಿರುವ ರೈತರ ಪೈಕಿ ಎರಡು ಸಾವಿರದ ಎಂಬತ್ತೆಂಟು ರೈತರಿಗೆ ಆಲ್ರೆಡಿ ಹಣ ತಲುಪಿದೆ.
ಆಲ್ರೆಡಿ ಪೇಮೆಂಟ್ ಹ್ಞೂ
ಇನ್ನು ಕೇವಲ ಉಳಿದಿರೋದು ಅಂತೂ ಸಣ್ಣ ಪುಟ್ಟ ಈ ಆಧಾರ್ ಕಾರ್ಡ್ ಮಿಸ್ಮ್ಯಾಚ್ ಆಗಿರೋದು, ಬೇರೆ ರೀತಿ ಕಾರಣಾಂತರಗಳಿಂದ ಅದು ಅದು ತಡೆ ಆಗಿದೆ ಅನ್ನೋದು ನಿಮ್ಮ ವಾದನೆ.
ಫ್ರೂಟ್ಸ್ ಅದು ಹೌದು ಹೌದು.
ಎಸ್, ಇದು ವಾಸ್ತವ ಸುದ್ದಿಯನ್ನು ನಾವು ನಾವು ಎ ಪಿ ಎಮ್ ಸಿಯ ಒಂದು ಕಾರ್ಯದರ್ಶಿ ಆದಂತಹ ಹಂಸಕಲಾ ಅವರಿಂದ ನಾವು ಪಡೆದಿದ್ದೇವೆ. ನೋಡಿ, ರೈತರು ಯಾವುದೇ ಗೊಂದಲದಲ್ಲಿ ನಮಗೆ ಯಾವುದು ಇಲ್ಲ. ಕೆಲವು ಇಶ್ಯೂಸ್ ಅಂದರೆ ಅವರ ತಾಂತ್ರಿಕ ದೋಷಗಳಿಂದ ಕೇವಲ ನೂರ ನಲವತ್ತೇಳು ಮತ್ತು ಪ್ಲಸ್ ಒಂದು ನೂರ ನಲವತ್ತೇಳು ನೂರ ನಲವತ್ತೊಂದು ರೈತರ ನೋಂದಣಿ ಆಗಿರುವ ರೈತರಿಗೆ ಮಾತ್ರ ಇದು ಈ ಥರ ಪ್ರಾಬ್ಲಮ್ ಆಗಿದೆ, ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ ಅಂತ ನಮ್ಮ ಕಾರ್ಯದರ್ಶಿ.
ತಾಂತ್ರಿಕ ದೋಷಗಳು ತೊಂದರೆ ಏನೂ ಇಲ್ಲ, ರೈತರು ಯಾವುದೇ ಭಯ ಪಡುವಂಥದ್ದು ಇಲ್ಲ. ಅವರು ಏನು ಮಾರಾಟ ಮಾಡಿದ್ದಾರೆ ಅವರಿಗೆ ಸರ್ಕಾರದಿಂದ ಏನು ಹಣ ಜಮಾ ಆಗಬೇಕು ಅವ್ರ ಖಾತೆಗೆ ಖಂಡಿತವಾಗಿಯೂ ಆಗುತ್ತದೆ ಅದು.
ಹ್ಞೂ ಹ್ಞೂ ಮೇಡಮ್, ಇದೇ ಪ್ರಕಾರ ಈಗ ಎ ಪಿ ಎಮ್ ಸಿಯಲ್ಲಿ ಕೆಲವು ಇಲ್ಲಿ ನಿಮ್ಮ ಒಂದು ಏನು ಪ್ರಧಾನ ಶ ಏನಿದೆ ಇಲ್ಲಿ ಇಲ್ಲಿ ಕೆಲವು ಸೌಲಭ್ಯಗಳ ಕೊರತೆ ಇದೆ ಮೇಡಮ್. ಯಾಕಂದರೆ ಇಲ್ಲೇ ಆದಂತಹ ಒಂದು ಮೂಲಸೌಕರ್ಯ ರೈತರಿಗೆ ಅವ್ರದ್ದೇ ಆದಂಥ ರೈತರಿಗೆ ಮಾ ಬರುವಂಥ ಇರ್ಬೋದು, ಅವ್ರಿಗೆ ವಿಶ್ರಾಂತಿ, ಆ ರೈತರನ್ನ ಸರಿಯಾಗಿ ಮೂಲಭೂತ ಸೌಕರ್ಯಗಳಿಂದ ವಂಚಿತರಾಗ್ತಾ ಇದ್ದಾರೆ. ಇದಕ್ಕೆಲ್ಲ ನೀವೇನಾದರೂ ಪ್ರಯತ್ನ ಮಾಡ್ತಿದ್ದೀರಾ ಮೇಡಮ್?
ನಾವು ಪ್ರಯತ್ನ ಮಾಡಿ ಕುಡಿಯೋ ನೀರಿನ ಸೌಲಭ್ಯ ಇದೆ ಸರ್. ಈಗ ಶೌಚಾಲಯದ್ದು ಎಲ್ಲ ಇದೆ. ರೈತ ಭವನ ಒಂದು ಇಲ್ಲಿ ಏನು ಅಂದರೆ ಯಾರು ರೈತರು ಇಲ್ಲಿಗೆ ಬರ್ತಾ ಇಲ್ಲ. ಮುಖ್ಯವಾಗಿ ನಮ್ಮ ವಡ್ಡಹಳ್ಳಿ ಉಪಮಾರುಕಟ್ಟೆಗೆ ಟೊಮೆಟೊ ಉತ್ಪನ್ನವನ್ನು ರೈತರು ಅಲ್ಲಿಗೆ ನೇರವಾಗಿ ತಗೊಂಡೋಗಿ ಮಾರಾಟ ಮಾಡುತ್ತಿರೋದ್ರಿಂದ ನಾವು ಅಲ್ಲೇ ರೈತರ ವಿಶ್ರಾಂತಿ ಕೊಠಡಿ ಅಂತ ಒಂದು ನಿರ್ಮಾಣ ಮಾಡಿದ್ದೀವಿ. ಇನ್ನು ಮೇಲೆ ರೈತ ಭವನ ಅಂತಲೇ ನಿರ್ಮಿಸಬೇಕು ಅಂತ ವಾರ್ಷಿಕ ಕ್ರಿಯಾ ಯೋಜನೆಯಡಿ ನಾವು ಇದು ಪ್ಲ್ಯಾನ್ ಮಾಡ್ತಾ ಅಭಿವೃದ್ಧಿ ನಮ್ಮ ಇಲಾಖೆಯ ಅಭಿವೃದ್ಧಿ ಅಧಿಕಾರಿಗಳನ್ನೇ ಚರ್ಚೆ ಮಾಡ್ತಾ ಇದ್ದೀವಿ ಸರ್.
ಮೇಡಮ್, ಇಲ್ಲಿ ಮೊದಲು ಸಂತೆ ಆಗ್ತಾ ಇತ್ತು, ದನಗಳು ಅದೆಲ್ಲ ತುಂಬ ದೊಡ್ಡ ಮಟ್ಟದಲ್ಲಿ ಸಂತೆ ಆಗ್ತಾ ಇತ್ತು.
ಹ್ಞೂ
ಈಗ ಸ್ವಲ್ಪ ಕಾಲಕ್ರಮೇಣ ಬಂದು ಅದು ಇದಾಗ್ತಾ ಇದೆ. ಸಂತೆ ಈಗ ದೊಡ್ಡ ಮಟ್ಟದಲ್ಲಿ ನಡಿಬೇಕಾದ್ರೆ ಅದಕ್ಕೆ ಆದಂಥ ಏನಾದರೂ ನೀವು ರೈತರಿಗೆ ಯಾವ ಥರ ರೀತಿ ಪ್ರೋತ್ಸಾಹ ಕೊಡ್ತೀರಾ? ಈಗ ಕುರಿ, ಕೋಳಿ ಇಂಥದ್ದೆಲ್ಲ ಸಂತೆಗಳು ಇಲ್ಲಿ ಮಾಡ್ಬೋದಾ, ಇಲ್ಲ ಮುಂದಕ್ಕೆ ಬಂದು ಇಲ್ಲಿ ಇದು ಮಾಡ್ಬೋದಾ ಅಂತ?
ಮಾಡ್ಬೋದು. ಅಂದರೆ ಅದಕ್ಕೆ ಕೆ ಜಾಗ ನಿಗದಿ ಆಗಬೇಕಾಗುತ್ತೆ.
ಅಲ್ಲ, ಆಲ್ರೆಡಿ ಜಾಗ ಇದೆ.
ಇಂಥ ಸ್ಥಳ ಅವಕಾಶದಲ್ಲೇ ಅವರು ಮಾ ಆಮೇಲೆ ಈಗ ಒಂದು ಸುಸಜ್ಜಿತ ಕುರಿ ಮೇಕೆ ಶೆಡ್ ಅಂತಲೇ ಮಾರಾಟಕ್ಕಾಗಿ ಅಂತಲೇ ಮಾಡ್ತಾರೆ.
ಹಾಂ, ಅದೇ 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 ಹಾಂ
ತೂಕದ ವ್ಯವಸ್ಥೆಯಲ್ಲಿ ಏನು ಮೋಸ ಆಗಬಾರ್ದು ಅನ್ನೋ ಇದರಿಂದ ಆ ವ್ಯವಸ್ಥೆನ ಕಲ್ಪಿಸ್ಕೊಟ್ರೆ ರೈತರಿಗೆ ಆಗ ಈಗ ತೂಕದ ವ್ಯವಸ್ಥೆಯಲ್ಲಿ ಏನಾದರೂ ಅನ್ಯಾಯ ಆಗ್ತಿದ್ರೆ ಅದೆಲ್ಲ ತಡೆಗಟ್ಟೋ ಇದರಲ್ಲಿ ನಾವು ಮಾಡ್ಬೋದು ಸರ್.
ಹ್ಞೂ ಹ್ಞೂ
ಅದನ್ನು ಮುಂದಕ್ಕೆ ಇಲ್ಲಿ ಜಾಗ ನೋಡಿಬಿಟ್ಟು ನಮ್ಮ ಯಾ ಪ್ರಾಂಗಣದಲ್ಲೇ ಪ್ರಾಂಗಣದಲ್ಲೇ
ಹಾಂ ಅಲ್ಲ, ವಿಶಾಲವಾದ ಜಾಗ ಇದೆ madam, A P M C ಮುಳಬಾಲ್ನಲ್ಲಿ ಇದೆ. ಹಾಂ
ಅದಕ್ಕೆ ವ್ಯವಸ್ಥೆ ಮಾಡೋಕ್ಕೆ ಮುಂದಿನ ದಿನಗಳಲ್ಲಿ ಕ್ರಮ ವಹಿಸ್ಬೋದು.
ಸರಿ, ಇಲ್ಲಿ ಮೇಡಮ್ ಕೆಲವು ದಲ್ಲಾಳಿಗಳು ಅಂದರೆ ಇಲ್ಲಿನ ಏನು ನಿಮ್ಮ ಹತ್ರ ಲೈಸೆನ್ಸ್ ಪಡೆದಿರೋವಂಥದ್ದು ಎ ಪಿ ಎಮ್ ಸಿಯಲ್ಲಿ ರೈತರಿಗೆ ಕೆಲವು ಸಲ ಯಾಮಾರಿಸ್ತಾ ಇದ್ದಾರೆ, ಅವ್ರ ತೂಕದಲ್ಲಿ ಯಾಮಾರಿಸ್ತಾರೆ, ಸಣ್ಣ ಪುಟ್ಟ ಅವ್ರಿಗೆ ನೀವು ಅಲ್ಲಿ ಕಾನೂನು ಖಾಲಿ ಬೋರ್ಡ್ ಮಾತ್ರ ಇದೆ, ಅವ್ರ ಹತ್ರ ಏನು ಟ್ಯಾಕ್ಸ್ ಇದು ತಗೋಬಾರ್ದು ಅಂತಿದೆ, ಆದ್ರೂ ಅಲ್ಲಿ ರೈತರಿಂದ ಪಡೀತಾರೆ. ನೀವು ದೊಡ್ಡ ದೊಡ್ಡ ಬೋರ್ಡ್ಗಳಿಗೆ ಬೋರ್ಡ್ಗಳಿಗೆ ಮಾತ್ರ ಸೀಮಿತ ಇದೆ ಅಂತ ಇದಾಗುತ್ತೆ. ಅಂಥದ್ದು ನೀವು ಯಾಕೆ ಅದನ್ನು ಇದು ಮಾಡಲ್ಲ ಅಂತ? ಯಾಕಂದರೆ ಈಗ ಒಂದು ಮೂಟೆ ತರಕಾರಿ ತೊಗೊಂಬಂದರೆ ಅಲ್ಲಿ ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ ಗೋಣಿ ಚೀಲದು, ಅದು ಇನ್ನೊಂದು ಎರಡು ಕೆ ಜಿ ಇನ್ನೊಂದು ಎರಡು ಕೆ ಜಿ ಅಂತ ತೆಗೆಯುವಂತಹ ಇವರಿದ್ದಾರೆ. ಅದಕ್ಕೆ ಯಾಕೆ ನೀವು ಅದಕ್ಕೆ ಕಡಿವಾಣ ಆಗಿಲ್ಲ ಅಂತ?
ಇಲ್ಲಿ ನಮಗೆ ಯಾವುದೇ ಅಂಥ ದೂರುಗಳು ಬಂದಿಲ್ಲ ಸರ್ ಇದುವರೆಗೂ ರೈತರಿಂದ.
ಹ್ಞೂ ಹಾಂ ಹಾಂ
ನಮ್ಗೆ ಹಿಂಗೆ ತೂಕದಲ್ಲಿ ವ್ಯತ್ಯಾಸ ಆಗ್ತಾ ಇದೆ ಅಥವಾ ಇವರು ನಮಗೆ ಕಡಿಮೆ ಪೇಮೆಂಟ್ ಮಾಡ್ತಾ ಇದ್ದಾರೆ ಅನ್ನೋ ದೂರುಗಳು ಇದುವರೆಗೂ ಯಾವುದು ನನ್ನ ಗಮನಕ್ಕೆ ಬಂದಿಲ್ಲ. ಬಂದಲ್ಲಿ ನಾನು ಮುಂದೆ
ಅಲ್ಲ, ಕಮಿಷನ್ ಅಂತ ತಗೊಂತಾರಂತಲ್ಲ ಮೇಡಮ್, ರೈತರ ಹತ್ರ ಯಾವುದೇ ಕಮಿಷನ್ ತಗೋಬಾರ್ದು ಅಂತ ನೀವು ಬೋರ್ಡ್ ಹಾಕಿದ್ದೀರಿ.
ಕಮಿಷನ್ ರೈತರಿಂದ ಯಾವುದೇ ಕಮಿಷನ್ನು ತಗೊಳ್ಳೋ ಅವಕಾಶನೇ ಇಲ್ಲ ಸರ್.
ಹಾಂ, ಇಲ್ಲ ಕಮಿಷನ್ ಅಂತ ಒಂದು ಹಾಕ್ತಾರಲ್ವ, ಈಗ ನೂರು ರೂಪಾಯಿ ಆದರೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅಂತ ಕಮಿಷನ್ ಹಾಕಿರ್ತಾರಲ್ವ ಅಂತ. ಈಗ ಈಗ ರೈತರನ್ನ ನಾವು ನಾಳೆ ನಾವು ವಾಸ್ತವ ಸುದ್ದಿ ಬೇಕಾದರೆ ರೈತರನ್ನ ಎಷ್ಟು ಕಮಿಷನ್ ತಗೋತಂತ ನೀವು ಜೊತೆಯಲ್ಲಿದ್ದು ಬೇಕಾದರೆ ಅದನ್ನು ಮಾಡೋದಕ್ಕೆ ಇಲ್ಲ ಸರಿಪಡಿಸೋಕ್ಕೆ ಮುಂದಿನ ದಿನಗಳಲ್ಲಿ ಆಗುತ್ತಾ ಅಂತ.
ಇಲ್ಲ, ನಮ್ಮ ಈಗ ನಮಗೆ ಆಗುತ್ತೆ ಸರ್, ಸರಿಪಡಿಸ್ಬೋದು ಅದನ್ನು.
ಹಾಂ, ಈಗ ನಾಳೆ ಬೆಳಗ್ಗೆ MOODALAKIRANA ನಿಮ್ಮ ಜೊತೆ ಆರು ಗಂಟೆಗೆ ಇಲ್ಲಿರುತ್ತೆ, ಐದು ಗಂಟೆಗೆ ಬರುವ ರೈತರನ್ನ ನಿಮ್ಮ ಹತ್ರ ಕಮಿಷನ್ ತೊಗೊಂಡ್ರ ಅಂತ ಮಾತ್ರ ಕೇಳೋಣ, ವಾಸ್ತವ ಇದಾಗಿ ನೀವು ಅದಕ್ಕೆ ಏನಂತ ನೀವು ಮುಂದೆ ಯಾವ ರೀತಿ ಕಾನೂನು ಕ್ರಮ ಕೈಗೊಳ್ತೀರಂತ?
ಆಮೇಲೆ ನಾವು ಅವರ ಲೈಸೆನ್ಸ್ನೇ ರದ್ದು ಮಾಡಬೇಕಾಗುತ್ತೆ ಸರ್.
ಹಾಂ,
ನಾವು ಎಚ್ಚರಿಕೆ ಕೊಡ್ತೀವಿ ಫಸ್ಟು, ಆಮೇಲೆ ಅವ್ರು ಅದಕ್ಕೂ ಸರಿಪಡಿಸ್ಕೊಂಡೇ ಇದ್ದಲ್ಲಿ ನಾವು ಅವ್ರ ಲೈಸೆನ್ಸ್ನೇ ರದ್ದು ಮಾಡ್ತೀವಿ.
ಓಕೆ. ಎಸ್ ವೀಕ್ಷಕರೇ, ರೈತ ಬಾಂಧವರಿಗೆ ಇದೊಂದು ಒಂದು ವಿಶೇಷ ವರದಿ ಕೊಡ್ತಾ ಇದ್ದಾರೆ. ಯಾವುದೇ ಎ ಪಿ ಎಮ್ ಸಿ ಮಾರ್ಕೆಟಲ್ಲಿ ನಿಮ್ಮ ಹತ್ರ ಕಮಿಷನ್ ಅಂತದ್ದು ಯಾವುದೇ ನೀವು ತರಕಾರಿ ಮಾರುವಾಗ ಕಮಿಷನ್ ಅನ್ನೋದು ದೂರು ಸಲ್ಲಿಸ್ಬೋದು.
ನೀವು ನೇರವಾಗಿ ದೂರು ಸಲ್ಲಿಸ್ಬೋದು.
ಮೇಡಮ್ ಹೇಳ್ತಿದ್ದಾರೆ, ನಮ್ಮ ಮೇಡಮ್ ಅವರು ಒಂದು ನಿಚ್ಚಳವಾದಂಥ ಒಂದು ಕಾನೂನು ಇದೆ, ಆ ಕಾನೂನಿಗೆ ಯಾರೇ ಅಡ್ಡಿ ಮಾಡಿ ಆ ಕಾನೂನನ್ನು ಬೇರೆ ರೀತಿ ತಗೊಂಡ್ರೆ ಅದಕ್ಕೆ ಅವರ ಲೈಸೆನ್ಸನ್ನೇ ರದ್ದು ಮಾಡ್ತೀವಿ ಅಂತ ನಮ್ಮ ಕಾರ್ಯದರ್ಶಿಗಳಾದಂಥ ಹಂಸಕಲಾ ಅವರು ಹೇಳ್ತಿದ್ದಾರೆ. ಇನ್ನು ಮುಂದೆ ಯಾವುದಾದ್ರೂ ಅಂಥದ್ದೇನಾದರೂ ಇದ್ದರೆ ಇಲ್ಲಿ ಬಂದು ದೂರು ಸಲ್ಲಿಸ್ಬೋದು, ನೀವು ಲಿಖಿತ ರೂಪದಲ್ಲಿ ದೂರನ್ನು ಸಲ್ಲಿಸ್ಬೋದು ಅಂತ ನಾನು ಹೇಳೋಕ್ಕೆ ಬಯಸ್ತೀನಿ. Thank you madam. ಇಷ್ಟು ನಿಮ್ಮ ಸುದ್ದಿಯನ್ನು ನಮ್ಮ ರೈತ ಬಾಂಧವರಿಗೆ ಮತ್ತು ಎ ಪಿ ಎಮ್ ಸಿ ಮೈನು ಮಾರುಕಟ್ಟೆ, ಮಾವಿನ ಕಾಯಿದ ಮಾರುಕಟ್ಟೆ ಏನಾಗಿದೆ ರೈತರಿಗೆ ಅಂದರೆ, ಇಲ್ಲಿ ನೋಡ್ತಾ ಇರುವಾಗ ಅಂಕಿಅಂಶಗಳ ಪ್ರಕಾರ ಎರಡು ಸಾವಿರದ ಇನ್ನೂರ ನಲವತ್ತು ಇಷ್ಟು ಜನಕ್ಕೆ ಸೇರಿದೆ ಅಂತ ಕೂಡ ಇಲ್ಲಿ ಗೊತ್ತಾಗ್ತಾ ಇಲ್ಲ.
Thank you sir.
ಕೆಲವರು ಹೇಳೋದು ಮಾತ್ರ ಯಾರಿಗೂ ಸೇರಿಲ್ಲೇನೋ ಅಂತ ಕೂಡ ಗೊಂದಲದಲ್ಲಿದ್ದಾರೆ.
ಹಾಂ ಹಾಂ ಇಲ್ಲ.
ಈ ಗೊಂದಲಕ್ಕೆ ಇವತ್ತು ನಾವು ತೆರೆ ಎಳೆದಿದ್ದೀವಿ MOODALAKIRANA ನಿಮ್ಮ ಜೊತೆ ಸಂದರ್ಶನದಿಂದ. ಈ ಒಂದು ಸುದ್ದಿಯನ್ನು ರೈತ ಬಾಂಧವರು ನೋಡಿ ಮುಂದಿನ ದಿನಗಳಲ್ಲಿ ಎ ಪಿ ಎಮ್ ಸಿ ನಿಮ್ಮದು, ರೈತರದು ಅಂತ ನೀವು ಇದನ್ನು ಪರಿಗಣಿಸಿ ಇಲ್ಲಿ ಏನು ವ್ಯವಸ್ಥೆ ನಿಮಗೆ ಕೊರತೆ ಇದೆಯೋ ಆ ವ್ಯವಸ್ಥೆ ಮೂಲಕ ನೀವು ಬಂದು ಮೇಡಮ್ಗೆ ಲಿಖಿತ ರೂಪದಲ್ಲಿ ಅದನ್ನು ನೀವು ತಿಳಿಸ್ಬೋದು ಅಂತ ನಾವು ಹೇಳಕ್ಕೆ ಬಯಸ್ತೀವಿ. Thank you madam.
Thank you thank you sir.
ಎರಡು ಸಾವಿರದ ಇಪ್ಪತ್ತೈದರ ಮಾವಿನ ಬೆಂಬಲ ಬೆಲೆ ಬಗ್ಗೆ ಕೆಲವು ಆರೋಪಗಳು ಪ್ರತ್ಯಾರೋಪಗಳು ಕೇಳಿ ಬಂದಿದೆ. ನಾವು ಎ ಪಿ ಎಮ್ ಸಿಯ ಕಾರ್ಯದರ್ಶಿಗಳನ್ನ ಅಧಿಕಾರಿ ಕೇಳಿದಾಗ ಎಲ್ಲ ಸಮಗ್ರವಾಗಿ ರೈತರಿಗೆ ತಲುಪಿದೆ, ಇದರಲ್ಲಿ ಯಾವುದೇ ರೀತಿಯಾದಂಥ ಇದಿಲ್ಲ. ಕೆಲವು ತಾಂತ್ರಿಕ ದೋಷಗಳಿರೋದ್ರಿಂದ ರೈತರ ಕೆಲವು ಆಧಾರ್ ಕಾರ್ಡ್ಗಳಾಗಲಿ ಇನ್ನೊಂದಾಗಲಿ ಇನ್ನೊಂದಾಗಲಿ ಕೆಲವು ತಾಂತ್ರಿಕ ದೋಷಗಳಿಂದ ಅದನ್ನು ಅದನ್ನು ಸರಿಪಡಿಸ್ಕೊ ರೈತರು ತೊಗೊಂಬಂದು ಕೊಟ್ಟರೆ ನಾವು ಅದನ್ನು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಆರೋಪ ಪ್ರಕಾರ ಅದು ಸಮಗ್ರವಾಗಿ ರೈತರಿಗೆ ತಲುಪಿಲ್ಲ ಅಂತ ನಾವು ಒಂದು ಆರೋಪ ಕೇಳಿ ಬಂತು. ಇದಕ್ಕೆ ತಾವೇನು ಹೇಳ್ತೀವಿ?
ನೋಡಿ, ನಾವು ಈ ಮೊದಲು ಮೂರು ತಿಂಗಳ ಹಿಂದ್ಗಡೆ ಎ ಪಿ ಎಮ್ ಸಿ ಮಾರ್ಕೆಟ್ಗೆ ಭೇಟಿ ಕೊಟ್ಟು ಭಾರತೀಯ ಕಿಸಾನ್ ಸಂಘದ ಒಂದಷ್ಟು ಪದಾಧಿಕಾರಿಗಳು ಮಾನ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಹಂಸ ಮೇಡಮ್ ಅವ್ರನ್ನ, ಮೇಡಮ್ ಅವರೇ, ಈಗಾಗಲೇ ರೈತರಿಗೆ ಬೆಂಬಲ ಬೆಲೆ ಮಾವಿನ ಫಸಲು ಬೆಂಬಲ ಬೆಲೆ ಹಣ ಎಷ್ಟು ಬಿಡುಗಡೆ ಆಗಿದೆ, ಇನ್ನೂ ಎಷ್ಟು ಬಿಡುಗಡೆ ಆಗಬೇಕು, ಅದರ ಸಂಬಂಧ ಏನು ನಿಮ್ಮ ಹತ್ರ ಮಾಹಿತಿ ಇದೆ, ಅದು ದಯವಿಟ್ಟು ನಮಗೆ ಮಾಹಿತಿ ಬೇಕು. ಯಾಕಂತ ಹೇಳಿದರೆ ನಾವು ತಾಲೂಕು ಕಚೇರಿ ಮುಂದುಗಡೆ ಈ ಮೊದಲು ಒಂದು ಹೋರಾಟ ಮಾಡಿದ್ವಿ ರೈತರ ಪರವಾಗಿ, ಕೂಡಲೇ ರೈತರಿಗೆ ಬೆಂಬಲ ಬೆಲೆ ಮಾವಿನ ಫಸಲು ಬೆಂಬಲ ಬೆಲೆ ಬಿಡುಗಡೆ ಮಾಡಬೇಕು ಅಂತ. ಸುಮಾರು ಸಮಗ್ರವಾಗಿ ಆ ಹೋರಾಟ ಇಡೀ ರಾಜ್ಯಾದ್ಯಂತ ಕೂಡ ಭಾರತೀಯ ಕಿಸಾನ್ ಸಂಘ ಮಾಡ್ಕೊಂಡು ಬರ್ತಾಯಿದೆ. ಆ ನಿಟ್ಟಲ್ಲಿ ಹೋಗಿ ಕೇಳಿದಾಗ ಮೇಡಮ್ ಅವರು ಒಂದಷ್ಟು ಅಂಕಿ ಅಂಶಗಳು ನಮಗೆ ಸರಿಯಾಗಿ ನೀಡದಿದ್ದ ಕಾರಣ ಯಾಕೆ ರೈತರಿಗೆ ಈ ತಡ ಮಾಡ್ತಾ ಇದ್ದೀರಿ, ಒಂದಷ್ಟು ಬಿಡುಗಡೆ ಆಗಿದೆ, ಇನ್ನೂ ಬಿಡುಗಡೆ ಆಗೋದಿದೆ, ಆದರೆ ನಾವು ಇಲ್ಲಿ ಬಂದಿರತಕ್ಕಂಥದ್ದು ಕೊಡೋದಕ್ಕೆ ನಾವು ವ್ಯವಸ್ಥಿತವಾಗಿ ಮಾಡಿದ್ದೀವಿ ಅಂತ ಹೇಳಿದ್ರು. ಮತ್ತು ಇನ್ನು ಬಿಡುಗಡೆ ಆಗಬೇಕು ಆಗಬೇಕಾಗಿರ್ತಕ್ಕಂಥ ಹಣನ ಯಾವ ರೀತಿ ನೀವು ಕೊಡಿಸ್ಕೊಡ್ತೀರಾ, ಎಷ್ಟು ದಿವಸದಲ್ಲಿ ಕೊಡಿಸ್ಕೊಡ್ತೀರಾ ಅಂತ ಕೇಳಿದ್ದಕ್ಕೆ ನೀವು ಯಾವಾಗ ಮಾತಾಡಬೇಕು, ಚಿಂತಾಮಣಿಯಲ್ಲಿ ಹೆಡ್ ಆಫ್ the department ಇದೆ, ಆನಂತರ ನೀವು ಬೆಂಗಳೂರು ಕೂಡ ಹೋಗಿ ನೀವು ಮಾತಾಡ್ಕೊಂಡು ಬನ್ನಿ, ಏನೋ ಅಲ್ಲಿ ನೀವು ಒತ್ತಡ ತಂದು ಸ್ವಲ್ಪ ಮಾಡ್ಕೊಂಡು ಬಂದರೆ ನಾವು ಮಾಡ್ತೀವಿ ಅಂತ ಹೇಳಿದ್ರು. ನೋಡಿ, ಇಲಾಖೆಯಿಂದ ಈಗಾಗಲೇ ಸಂಪೂರ್ಣ ಮಾಹಿತಿ ಹೋಗಿದೆ, ಎಷ್ಟು ರೈತರಿದ್ದಾರೆ, ಎಷ್ಟು ಕೋಟಿ ಹಣ ಬಿಡುಗಡೆ ಆಗಿದೆ, ಆ ಹಣದಲ್ಲಿ ನೀವು ಬ ಬಂದಿರತಕ್ಕಂಥದ್ದೆಷ್ಟು ಮತ್ತು ಇನ್ನು ಬರಬೇಕಾಗಿರೋದು ಎಷ್ಟು ಅಂತ ಕೇಳಿದ್ದಕ್ಕೆ ನೋಡಿ, ನೀವು ಆ ರೀತಿ ವರದಿಗಳೆಲ್ಲ ಸಂಪೂರ್ಣವಾಗಿ ಏನು ಶೇಖರಣೆ ಮಾಡಿ ಕಳಿಸಿದ್ದೀರಾ, ಅದು ಅಲ್ಲಿ ಯಾಕೆ ಪೆಂಡಿಂಗ್ ಇದೆ, ಅದು ಇಲ್ಲಿ ಪ್ರತಿಯೊಬ್ಬ ರೈತರು ಕೂಡ ಹೋಗಿ ಅಲ್ಲಿ ಚಿಂತಾಮಣಿಗೆ ಹೋಗೋಕ್ಕಾಗ್ತದ, ಬೆಂಗಳೂರಿಗೆ ಹೋಗೋಕ್ಕಾಗ್ತದ, ನಿಮ್ಮ ಕೆಲಸ ನೀವು ಸಕ್ರಿಯವಾಗಿ ಮಾಡಬೇಕಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಆಡಳಿತಾಧಿಕಾರಿಗಳು ಇರೋದ್ರಿಂದ ನಾವು ಅಲ್ಲಿ ಕಮಿಟಿ ಬೇರೆ ಇಲ್ಲ, ಡೈರೆಕ್ಟರ್ಸ್ ಬೇರೆ ಇಲ್ಲ, ಯಾರ ಮುಖಾಂತರ ಹೋಗ್ಬೇಕು ರೈತರು, ರೈತರ ಮನೆ ಬಾಗಿಲಿಗೆ ನೇರವಾಗಿ ಆ ಸವಲತ್ತು ಸಿಗಬೇಕಲ್ಲ ಅನ್ನೋ ಒಂದು ನಾವು ಸಂಕಲ್ಪದ ಮೇಲೆ ಹೋಗಿ ಮೇಡಮ್ ಅವ್ರನ್ನ ಸಂಪರ್ಕ ಮಾಡಿದಾಗ ನಮಗೆ ಸರಿಯಾದ ಮಾಹಿತಿ ಕೊಡಲಿಲ್ಲ ಮೇಡಮ್ ಅವರು. ಏನಂತ ಹೇಳಿದ್ರೆ ಈಗ ಆಚುಪಾಚಾಗಿ ಏನೋ ಒಂಥರ ಮಾಹಿತಿಗಳು ಕೊರತೆ ಇದೆ, ನಾವು ನಮಗೆ ಸಂಪೂರ್ಣ ಕೊಡದಿದ್ದಕ್ಕಾಗಿ ನಾವು ಒಂದಷ್ಟು ಹೋರಾಟ ಅಲ್ಲಿ ಒಂದು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದು ನಿಜ. ಆಮೇಲೆ ಅಲ್ಲಿ ದೊಡ್ಡದಾಗಿ ಕೂಡ ನಾವು ಹೋದಂಥ ಪದಾಧಿಕಾರಿಗಳು ಕೇಳಿದ್ದಕ್ಕೆ ಒಂದಷ್ಟು ಬಿಡುಗಡೆ ಕೂಡ ಆಯಿತು ತಾಲೂಕಿನಲ್ಲಿರ್ತಕ್ಕಂಥ ಸುಮಾರು ರೈತರಿಗೆ ಒಂದಷ್ಟು ಹಣ. ಈಗ ಅಂಕಿಅಂಶಗಳು ಸಿದ್ಧವಾಗಿದ್ದಾವೆ ಅಂತ ನೀವು ಕೇಳಿದ್ರಿ ನಮಗೆ, ಅಂಕಿಅಂಶಗಳು ಸಿದ್ಧವಾಗಿದ್ದಾವೆ, ಅಲ್ಲಿ ಮೋಸ ಆಗಿಲ್ಲ, ವಂಚನೆ ಆಗಿಲ್ಲ ಅನ್ನೋದು ನೀವು ಹೇಳೋ ಪ್ರಕಾರ ನಾವು ಎಲ್ಲಿ ಕೂಡ ಮೋಸ ಅಧಿಕಾರಿ ಹೇಳಿರೋದು ಅದೇ, ನಿಮಗೂ ನೀವು ಹೋದಾಗ ಹೇಳಿದಾರಲ್ಲ, ಅದು ಅವರಿಂದ ನಾವು ನಾವು ಅವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ.
ನಾವು ಹೇಳ್ತಾ ಇಲ್ಲ, ಅಧಿಕಾರಿಗಳು.
ನಾವು ನೀವು ತಿಂದಾಕಿದ್ರೆ ಅಂತ ನಾವು ಯಾವತ್ತೂ ಹೇಳಿಲ್ಲ, ಇಲ್ಲ ವಂಚನೆ ಮಾಡಿದ್ರೆ ರೈತರಿಗಂತ ನಾವು ಹೇಳ್ತಾ ಇಲ್ಲ. ಏನಂದ್ರೆ ಆದಷ್ಟು ಬೇಗ ಕೊಡಿಸ್ಕೊಡಿ ಅಂತ ಕೇಳಿದ್ವಿ. ಇವಾಗ ಇತ್ತೀಚೆಗೆ ನನಗೆ ಒಬ್ಬ ರೈತ ಸೋಮರಸನಹಳ್ಳಿ ಅಂತ ಮಹೇಶ್ ಅಂತ, ಪಾಪ ಅವನು ಸುಮಾರು ಒಂದು ಐವತ್ತು ಸಲ ಓಡಾಡಿದ್ದಾನೆ. ಇವತ್ತು ಕೂಡ ನಾನು ಫೋನ್ ಮಾಡಿದ್ದೆ, ಹಣ ನನಗೆ ಹಣ ಬರಲಿಲ್ಲ ಅಂತ ಕೇಳಿದರೆ ಪೆಂಡಿಂಗ್ ಇದೆ, ಪೆಂಡಿಂಗ್ ಇದೆ, ಪೆಂಡಿಂಗ್ ಇದೆ. ಇಂಥ ಪೆಂಡಿಂಗ್ ಮ್ಯಾಟ್ರುಗಳು ಎಷ್ಟಿದ್ದಾವೆ? ನಿಮ್ಮ ನೀವು ತಿಂದಾಕಿದ್ದೀರಿ, ನಿಮ್ಮ ಮೇಲೆ ಆರೋಪ ಇದೆ, ನಾವು ನಿಮ್ಮ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ ಅಂತ ನಾವು ಹೇಳಿದವರಲ್ಲ. ಆದರೆ ಇರ್ತಕ್ಕಂಥದ್ದನ್ನು ಆದಷ್ಟು ಕೂಡಲೇ ಈ ಬೇಗ ತರಿಸಿ ಕೊಡಬೇಕಾಗಿರ್ತಕ್ಕಂಥದ್ದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ. ನೀವು ಆ ಕೆಲಸ ಮಾಡಬೇಕು ಅನ್ನೋದೇ ನಮ್ಮ ಒತ್ತಡ. ಇನ್ನು ಬೇರೆ ನಿಮ್ಮ ಮೇಲೆ ಆರೋಪ ಹೊರಿಸ್ಬೇಕಂತ ನಮಗೇನು ಯಾವುದೇ ರೀತಿಯಾಗಿರ್ತಕ್ಕಂಥ ಸ್ವಾರ್ಥ ಇಲ್ಲ. ಇದನ್ನು ನೇರವಾಗಿ ಹೇಳಬಲ್ಲೆ. ಈ ರೀತಿಯಾಗಿ ಇವಾಗ ಗುಲ್ಬರ್ಗದಲ್ಲಿ, ಧಾರವಾಡದಲ್ಲಿ ರೈತರಿಗೆ ಮೆಕ್ಕೆಜೋಳ ಅದೆಲ್ಲ ಕೂಡ ಅನಾವೃಷ್ಟಿ, ಅತಿವೃಷ್ಟಿಗೆ ಗುರಿಯಾಗಿರ್ತಕ್ಕಂಥವ್ರಿಗೆ ಬೆಂಬಲ ಬೆಲೆಯನ್ನು ಕೊಡಿಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಭಾರತೀಯ ಕಿಸಾನ್ ಸಂಘ ಸುಮಾರು ರಾಜ್ಯಾದ್ಯಂತ ಹೋರಾಟ ಮಾಡ್ತಾಯಿದೆ. ನಾವು ಇವತ್ತು ಈ ತಾಲೂಕಲ್ಲಿ ಅನೇಕ ಸಮಸ್ಯೆಗಳ ಬಗ್ಗೆ ಹೋರಾಟ ಮಾಡಿದಂಥವ್ರು. ನಾವೆಲ್ಲೇ ಸಮಸ್ಯೆ ಇದ್ರೂ ಕೂಡ ಪ್ರಸ್ತಾಪ ಎತ್ತಿ ಹೋರಾಟ ಮಾಡಿ ಕೂಡಲೇ ಆ ಅಧಿಕಾರಿಗಳಿಂದ, ಆ ಇಲಾಖೆಯಿಂದ ನೇರವಾಗಿ ರೈತರಿಗೆ ಫಲ ಏನು ಪರಿಹಾರ ಕೊಡಿಸ್ತಕ್ಕಂಥ ದಿಕ್ಕಲ್ಲಿ ಹೋರಾಟ ಮಾಡ್ತೀವಿ ಹೊರತು ನಮ್ಮದು ಯಾವುದೇ ಸ್ವಾರ್ಥ ಇಲ್ಲ. ನಮ್ಮ ಪದಾಧಿಕಾರಿಗಳು ಎಲ್ಲಿಯೂ ಕೂಡ ಏನು ಬೆರಳು ತೋರಿಸ್ಕೊಳ್ಳೋ ಕೆಲಸದಲ್ಲಿ ಇಳಿಯೋದಿಲ್ಲ, ಆ ಮಟ್ಟಕ್ಕೆ ಹೋಗಿದ್ದೂ ಇಲ್ಲ, ಇನ್ನು ಮುಂದೆ ಹೋಗೋದೂ ಇಲ್ಲ. ನಮ್ಮ ರಾಷ್ಟ್ರದ ಚಿಂತನೆ ಆ ರೀತಿ ಇಲ್ಲ.